ಮೊದಲನೇ ಸಲ ಇಸ್ರೇಲ್ಗೆ ಹೋದಾಗ ಟೆಲ್ ಅವೀವ್ನಲ್ಲಿ ಕ್ರೌನ್ ಪ್ಲಾಜಾ ಅನ್ನೋ ಹೋಟೆಲ್ನಲ್ಲಿ ಉಳ್ಕೊಂಡಿದ್ದೆ. ಅದರ ಒಂದು ಫ್ಲೋರ್, ಈ ಡೈನಿಂಗ್ ಫ್ಲೋರ್ ಇರುತ್ತಲ್ಲ, ಅಲ್ಲಿ ಕುಟುಂಬ ಕುಟುಂಬಗಳು ಕೂತ್ಕೊಂಡಿದ್ವು. ಅಲ್ಲಿನ ಮಕ್ಕಳ ಕೈಯಲ್ಲಿ ಹೊಸ ಹೊಸ ಆಟಿಕೆಗಳಿದ್ವು, ಆಟ ಆಡ್ತಿದ್ವು ಮಕ್ಕಳು. ಇನ್ಯಾರೋ ಅಳ್ತಿದ್ರು, ಇನ್ಯಾರೋ ಸಮಾಧಾನ ಮಾಡ್ತಿದ್ರು. ಭಾಷೆ ಅರ್ಥ ಆಗಲ್ಲ ನನಗೆ ಹೀಬ್ರು. ನಾನು ಯಾರನ್ನೋ ಕರೆದು ಕೇಳಿದೆ, ಏನಾಗ್ತಿದೆ ಅಲ್ಲಿ ಅಂತ. ಅವ್ರು ಹೇಳಿದ್ರು, ಭಯೋತ್ಪಾದಕರ ದಾಳಿಗೆ ಒಳಗಾಗಿರುವಂಥ ಹಳ್ಳಿಗಳ ಜನ ಇವರು, ಇವರನ್ನು ಸರ್ಕಾರ ಕರ್ಕೊಂಡು ಬಂದು, ನೆನಪಿರಲಿ 5 ಸ್ಟಾರ್ ಹೋಟ್ಲ್ ಅದು, ಹೋಟೆಲ್ನಲ್ಲಿ ರೂಮ್ ಮಾಡಿ ಇಟ್ಟಿದೆ. ಅವರಿಗೆ ಸೈಕಾಲಜಿಸ್ಟ್ಗಳ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ, ದುಃಖದಲ್ಲಿದ್ದಾರೆ, ಮನೆ ಮಠ ಬಿಟ್ಟು ಬಂದಿದ್ದಾರೆ ಅಂತ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಆಟಿಕೆಗಳನ್ನು ತಂದು ಕೊಟ್ಟಿದ್ದಾರೆ, ಮಕ್ಕಳು ಅಂದರೆ ಶಾಕಲ್ಲಿರಬಾರ್ದು ಅಂತ. ಆ ಕಡೆ ಒಂದು ಗಡಿ ಕಾಂಪೌಂಡ್ ಇದೆ, ಆ ಕಡೆ ಜಾಗವನ್ನು ಗಾಜಾ ಅಂತ ಕರೀತಾರೆ. ಅಲ್ಲಿನ ಮಕ್ಕಳಿಗೆ ಆಟಿಕೆಗಳು, ಕೌನ್ಸಿಲರ್ಗಳು ಒತ್ತಟ್ಟಿಗಿರಲ್ರಿ, ಕುಡಿಯೋದಕ್ಕೆ ನೀರಿಲ್ಲ, ತಿನ್ನೋದಕ್ಕೆ ಅನ್ನ ಇಲ್ಲ, ಆಹಾರ ಇಲ್ಲ. ಇಸ್ರೇಲ್ ಮಾಡಿದ ದಾಳಿಗದು. ನಾನು ವ್ಯತ್ಯಾಸ ಏನು ಅಂತ ನೋಡ್ತಾ ಇದ್ದೆ. ಇಲ್ಲಿ ಹಿಂಗಿದೆ, ಅಲ್ಲಿ ಹಂಗಿದೆ, ಬರೀ ಒಂದು ಗಡಿಯ ಆಚೆ ವ್ಯತ್ಯಾಸ. ಆ ಜನರು ಒಂದೊಂದು ಓಟು. ಗಡಿಯ ಆ ಕಡೆ ಇದ್ದವರು ಹಮಾಸಿಗೆ ಓಟ್ ಹಾಕಿದ್ರು, ಈ ಕಡೆ ಇದ್ದಂಥವ್ರು ಪ್ರಜಾಪ್ರಭುತ್ವದ ರೀತಿಯಲ್ಲಿ ನಡೀತಾ ಇರೋ ಒಂದು ಸರ್ಕಾರಕ್ಕೆ ಓಟ್ ಹಾಕಿದ್ರು. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ದೇಶ ಸೇವೆ ಮಾಡಬೇಕು ಅಂದರೆ ಗಡಿಯಲ್ಲಿ ನಿಂತ್ಕೊಂಡು ಬಂದೂಕು ಹಿಡ್ಕೊಂಡು ಗಡಿ ಕಾಯ್ದ್ರಷ್ಟೇ ದೇಶ ಸೇವೆ ಅಲ್ಲ, ಮೈ ಮೇಲೆ ಖಬರ್ ಇಟ್ಕೊಂಡು ಓಟ್ ಹಾಕೋದ್ರಷ್ಟು ದೊಡ್ಡ ದೇಶ ಸೇವೆ ಇನ್ಯಾವುದು. 108 ಕ್ಯಾಟಗರಿ, 108 ಕ್ರೈಟೀರಿಯಾ ಇರ್ತವೆ ಓಟ್ ಹಾಕೋದಕ್ಕೆ. ಇವು ನಮ್ಮ ಜಾತಿಯವನ. 10 ವರ್ಷದಿಂದ ಯೋಚನೆ ಮಾಡ್ತಾ ಇದ್ದೆ ನಾನು, ಸಮಾಜದಲ್ಲಿ ಬರ್ತಾ ಬರ್ತಾ ಜಾತಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಎಲ್ಲಿ ಕಡಿಮೆ ಆಗೋ, ಜಾತಿ ಹೋಗಿ ಉಪಜಾತಿ ಬಂದಿದೆ ಈಗ. ಉಪಜಾತಿ ಮಾತುಗಳು ಶುರುವಾಗಿರೋದು. ಅಯ್ಯೋ ಅಯ್ಯೋ ಅಯ್ಯೋ, ಓಟ್ ಹಾಕೋದಕ್ಕೆ ನೂರಾರು ಕ್ರೈಟೀರಿಯಾಗಳು. ಇವ್ನು ನಮ್ಮೂರವನ, ನಮ್ಮ ಜಾತಿಯವನ, ನಮ್ಮ ಉಪಜಾತಿಯವನ, ಇವ್ರು ಬಂದರೆ ಮಂದಿರ ಕಟ್ಟಿಸ್ತಾರ, ಇವ್ರು ಬಂದರೆ ಮಸೀದಿ ಕಟ್ಟಿಸ್ತಾರ, ಇವ್ರು ಬಂದರೆ 2000 ಕೊಡ್ತಾರ, ಅವ್ರು ಬಂದರೆ ಅದನ್ನು ಮಾಡ್ತಾರ.
ಎಲ್ಲದರ ಜೊತೆಗೆ ನನ್ನ ಮಕ್ಕಳ ಭವಿಷ್ಯ ಯಾರ ಕೈಯಲ್ಲಿ ಸುಭದ್ರವಾಗಿರುತ್ತೆ ಅನ್ನೋದು ಯೋಚನೆ ಮಾಡ್ಕೊಂಡು ಓಟ್ ಹಾಕಿ. ಓಟ್ ಹಾಕುವಾಗ ಇರಬೇಕಾದ ಕ್ರೈಟೀರಿಯಾ, ನಾವು ಮಾಡಬೇಕಾದ ಜವಾಬ್ದಾರಿ. ಅದನ್ನ ಹೊರತುಪಡಿಸಿ ನಮ್ಮ ನಮ್ಮ ವೃತ್ತಿಯಲ್ಲಿ, ನಮ್ಮ ನಮ್ಮ ಏನೋ ನಮ್ಮ ನಮ್ಮ ವೃತ್ತಿ, ನಮ್ಮ ದೇಶಕ್ಕಾಗಿ ಏನೇನು ಸಾಧ್ಯವೋ ಎಲ್ಲವನ್ನು ಮಾಡೋಣ, ಎಲ್ಲವನ್ನು. ಒಬ್ಬ ಪತ್ರಕರ್ತನಾಗಿ ನನ್ನ ವೃತ್ತಿ ಧರ್ಮ, ನಾನು ಸತ್ಯ ಹೇಳಬೇಕು ಮತ್ತು ಸತ್ಯವನ್ನು ಸಾಧ್ಯ ಆದಷ್ಟು ಗಟ್ಟಿಯಾಗಿ ಹೇಳಬೇಕು, ಅತಿ ಹೆಚ್ಚು ಜನರಿಗೆ ತಲುಪುವಂಗೆ ಹೇಳಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದಂತೆ ನನ್ನ ವೃತ್ತಿಯನ್ನು ನಾನು ಮಾಡಬೇಕು. ಅಷ್ಟನ್ನು ನಾನು ಮಾಡಿದ್ರೆ ನಾನು ಈ ದೇಶಕ್ಕೆ ಸಲ್ಲಿಸಿರುವ ಸೇವೆ ಅದು, ಸಲ್ಲಿಸ್ತಾ ಇರುವ ಸೇವೆ ಅದು. ನಮ್ಮ ನಮ್ಮ ವೃತ್ತಿಯಲ್ಲಿ ಏನನ್ನು ಮಾಡೋದಕ್ಕೆ ಸಾಧ್ಯವೋ ಅದನ್ನು ಮಾಡಿದರೆ ಸಾಕು, ದೇಶ ಚೆನ್ನಾಗಿರುತ್ತೆ. ಸೈನಿಕನಿಗೆ ನಾವು ಸಲ್ಲಿಸುವ ನಿಜವಾದ ಗೌರವ ಅಂದ್ರೆ ಅದು. ಆ ಗೌರವವನ್ನು ಸಲ್ಲಿಸಿ ಬದುಕೋಣ.